ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ನನಗೆ ಇವಾಗ ಸರಿಯಾಗಿ ವಿಡಿಯೋದಾಗ್ತಾ ಹಾಕೋದಾಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಇವಾಗ ಸುಗ್ಗಿ ನಡೆಯಕ್ಕೆ ಬಂದೈತೆ. ಸುಗ್ಗಿ ಅಂತಂದ್ರೆ ಮೆಣಸಿನ್ಕಾಯಿ ಮತ್ತು ಕಡ್ಲೆ ಎಲ್ಲ ಬಂದೈತಲ್ಲ, ಎಲ್ಲ ಕಿತ್ತಾಕಿ ರಾಶಿ ಮಾಡಕ್ಕೆ ಕುಂತೀವಿ. ಹಂಗಾಗಿ ಎಲ್ಲಿ ಹೋಗೋದಾಗ್ತಾ ಇಲ್ಲ. ಮತ್ತು ಸಾಯಂಕಾಲ ಆಯ್ತಪ್ಪ ಅಂದ್ರೆ ಮೆಣಸಿನ ಹೊಲಕ್ಕೆ ಬರ್ಬೇಕು, ಕಾಯ್ತಿರ್ಬೇಕು. ಇಲ್ಲ ಅಂತಂದ್ರೆ ಕಳ್ಳರ ಕಾಟ ಆಗಿದೆ. ಆ ಒಂದು ಉದ್ದೇಶದಿಂದ ಎಲ್ಲಿ ಹೋಗೋದಾಗ್ತಾ ಇಲ್ಲ. ಎಲ್ಲರ ಕ್ಷಮೆ ಇರಲಿ. ಸರಿ ವೀಕ್ಷಕರೇ, ಇದು ನೋಡಿ ನಮ್ಮ ಏನಂತಾರಲ್ಲ ಮೆಣಸಿನ ಗಿಡ ಹೊಲ ಚೆನ್ನಾಗಿದೆ. ಕಳ್ಳರ ಕಾಟ ಇದೆ, ಸ್ವಲ್ಪ ಕಾಯ್ಬೇಕಷ್ಟೇ. ಸರಿನಾ ವೀಕ್ಷಕರೇ, ಚೆನ್ನಾಗಿ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಒಂದು ಬೀಡು ಬಿಡಿಸಿದ್ದೀವಿ, ಈಗ ಎರಡನೇ ಬೀಡು ಬರ್ತಾಯಿದೆ ಈಗ. ನಾವು ಇನ್ನೊಂದು ಮೆಣಸಿನ್ಕಾಯಿ ಯಾವ ಥರ ಅವು ಏನಂತಾರಲ್ಲ ಗಿಡದಾಗ ಇದಾಗಿರ್ಬೇಕು, ನೀರು ಗಟ್ಟಿರ್ಬೇಕು. ಎಂಥ ಕಾಯಿ ಬಿಡಿಸ್ತೀವಿ ಅಂತಂದ್ರೆ ನೋಡಿರಿ, ಇಲ್ಲೇ ತೋರಿಸ್ತೀನಿ ನಿಮಗೆ. ನೋಡಿರಿ, ಇದು ನೀರು ಗಟ್ಟೈತಲ್ಲ, ಈ ಥರ ಕಾಯಿನ ನಾವು ಬಿಡಿಸ್ಬೇಕು. ಈ ಥರ ಕಾಯಿ, ಇದು ಫಸ್ಟು ಈ ಥರ ಕಾಯಿ ಬಿಡಿಸ್ಬೇಕು. ಈ ಥರ ಕಾಯಿ ಬಿಡಿಸ್ಬಾರ್ದು. ಈ ಥರ ಕಾಯಿ ಬಿಡಿಸಿದ್ವಪ್ಪ ಏನಾಗುತ್ತಂದ್ರೆ ಅದು ಬಿಳಿಗಾಯಿ ಆಗ್ಬಿಡ್ತೈತಿ. ಈ ಥರ ಬಂದಿದ್ದಲ್ಲ, ಬಿಳಿಗಾಯಿ ಆಗ್ಬಿಡ್ತೈತಿ. ಆ ಒಂದು ಉದ್ದೇಶದಿಂದ ನಾವು ಈ ಥರ ನೀರು ಗಟ್ಟಿದ ಕಾಯಿನ ಬಿಡಿಸ್ಬೇಕು. ಇನ್ನೂ ಸ್ವಲ್ಪ ಸ್ವಲ್ಪ ಒಂದೊಂದು ಒಣಗಿಲ್ಲ ಗಿಡದಲ್ಲಿ, ಹಾಗೆ ಅದಾವ. ಅದಕ್ಕೋಸ್ಕರ ನೋಡಿರಿ, ಈ ಥರ ಇಲ್ಲಿ ಇನ್ನೂ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ನೀರು ಗಟ್ಟೈತಲ್ಲ ನೋಡಿರಿ, ಈ ಥರ ಇರಬೇಕು. ಇದು ಇನ್ನೂ ಸ್ವಲ್ಪ ಹಸಿ ಇದೆ, ಇದು ಹಸಿ ಇದೆ, ಇದು ಚೆನ್ನಾಗಿ ನೀರು ಗಟ್ಟಿದೆ ನೋಡಿರಿ ಈ ಥರ. ಸರಿನಾ? ಇದೆಲ್ಲ ಗಿಡದಲ್ಲಿ ನೀರು ಗಟ್ಟಿದ ಮೇಲೆ ಬಿಡಿಸಿದ್ರೆ ತುಂಬ ಯೋಗ್ಯದ ರೇಟಿಗೆ ಹೋಗುತ್ತೆ. ನೋಡಿದ್ರಲ್ಲ ಗೆಳೆಯರೆ, ಇದೇ ನಮ್ಮ ಹೊಲ. ಮಳೆ ಆಧಾರಿತ ಪ್ರದೇಶಗಳು, ಬೋರಲ್ಲಿಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ ಮೊದಲೇ ಬೀಡು ಕಳಿಸಿದ್ದೀವಿ, ಬಟ್ ಮೊದಲೇ ಬೀಡು ಇನ್ನೂ ಹರ್ಕೊಂಡು ಹೋಗಿದ್ದೀವಿ, ಮಾರ್ಕೆಟ್ ಇನ್ನೂ ಕಳಿಸಿಲ್ಲ. ಮಾರ್ಕೆಟಲ್ಲಿ ರೇಟ್ ಕಡಿಮೆ ಇದೆ, ಹಾಗಾಗಿ ಕಳ್ಸೋಕ್ಕಾಗಿಲ್ಲ. ಮೊನ್ನೆ ನಮ್ಮೂರಾಗ ಕಳಿಸಿದ್ರು, 18-20 ಸಾವಿರ ರೂಪಾಯಿ ಮಾರಿದೆ. ತುಂಬ ಅಷ್ಟು ಮಾರಿದರೆ ಮೆಣಸಿನ್ಕಾಯಿ ತುಂಬ ಲಾಸ್ ಆಗುತ್ತೆ. ಆ ಒಂದು ಉದ್ದೇಶದಿಂದ ಕಳ್ಸೋಕ್ಕಾಗಿಲ್ಲ ನಮಗೆ. ನೋಡೋಣ, ಇವತ್ತು ಶನಿವಾರ ಅಲ್ಲ, ಶನಿವಾರ ಒಳ್ಳೆ ರೇಟ್ ಸಿಗ್ಬೋದಂತ ನಮ್ಮೊಂದು ಅನಿಸಿಕೆ. ಸಿಕ್ತಪ್ಪ ಅಂದ್ರೆ ಇದನ್ನು ಇನ್ನೊಂದು ಒಂದು ವಾರದಾಗೆಲ್ಲ ಹರಿದು ಬಿಡ್ತೀವಿ. ಹರಿದು ಇದನ್ನು ಮತ್ತೆ ಇದು ಹರಿದಾದ್ಮೇಲೆ ಮತ್ತೆ ಒಂದು 15 ದಿನ ಒಣಗಿಸ್ಬೇಕು. ಇದನ್ನು ಒಣಗಿಸಿದ ಮೇಲೆ ಮಾರ್ಕೆಟಿಗೆ ಕಳಿಸ್ತೀವಿ. ಅಲ್ಲಿವರು ಒಣಗಿಸಿ ಮತ್ತು ಅದ್ರಾಗ ಸಪ್ರೇಟ್ ಬಿಳಿಗಾಯಿ ಮತ್ತು ಎರಡನೇ ಮಾಲು, ಒಂದನೇ ಮಾಲು ಇಷ್ಟೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಕಳಿಸ್ಬೇಕು ಇದನ್ನು. ಅಷ್ಟೆಲ್ಲ ಕೆಲಸ ಇರ್ತೈತಿ. ಇದೇ ನೋಡಿರಿ ನಮ್ಮ ಹೊಲ. ಇದೆಲ್ಲ ಕೆಲಸ ಮುಗಿದಾದ್ಮೇಲೆ ಮತ್ತೆ ನಿಮ್ಗೆ ಒಳ್ಳೊಳ್ಳೆ ಕೃಷಿ ಸಾಧಕರನ್ನ ನಾನು ಪರಿಚಯ ಮಾಡಿಸಿ ಮಾಡಿಸ್ತೀನಿ ವೀಕ್ಷಕರೇ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.